ಆತ್ಮೀಯ ವೀಕ್ಷಕರೇ, ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕರ್ನಾಟಕದಲ್ಲಿ ಕಂಡುಬರತಕ್ಕಂತಹ ವಿಶ್ವ ಪಾರಂಪರಿಕ ತಾಣಗಳ ಬಗ್ಗೆ ಕೆಲವು ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ವಿಶ್ವ ಪಾರಂಪರಿಕ ತಾಣಗಳು ಅಂದರೆ ಏನು ಎಂಬ ಒಂದು ಕಲ್ಪನೆ ಅಥವಾ ಊಹೆ ಎಲ್ಲರಲ್ಲಿಯೂ ಬರುವುದು ಸಹಜ. ಸಾಮಾನ್ಯ ಶಕವರ್ಷ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದ ಯುನೆಸ್ಕೋ ಎಂಬ ಸಂಸ್ಥೆ ನೈಸರ್ಗಿಕ, ಸಾಂಸ್ಕೃತಿಕ ಹಾಗೂ ಪಾರಂಪರಿಕ ಸ್ಥಳಗಳನ್ನು ಪಟ್ಟಿ ಮಾಡಿ ಪ್ರತಿ ವರ್ಷವೂ ಸಹ ವಿಶ್ವದಾದ್ಯಂತ ಹಲವಾರು ಸ್ಥಳಗಳನ್ನು ಗುರುತಿಸುತ್ತಿದೆ. ಇಂತಹ ಸ್ಥಳಗಳಲ್ಲಿ ಭಾರತದಲ್ಲಿಯೂ ಸಹ ಹಲವಾರು ವಿಶ್ವ ಪಾರಂಪರಿಕ ತಾಣಗಳು ನಮಗೆ ಕಂಡು ಬರ್ತವೆ. ಉದಾಹರಣೆಗೆ ನೋಡೋದಾದ್ರೆ ತಾಜ್ ಮಹಲ್ ಇರ್ಬೋದು, ಎಲ್ಲೋರಾದಲ್ಲಿ ಇರ್ತಕ್ಕಂತಹ ಗುಹಾಂತರ ದೇವಾಲಯಗಳಿರ್ಬೋದು, ಅಜಂತ ಇರ್ಬೋದು ಮತ್ತು ಈ ಒಂದು ಕೋನಾರ್ಕ್ ದೇವಾಲಯ ಇರ್ಬೋದು. ಇದೇ ರೀತಿಯಾಗಿ ಹಲವಾರು ಸ್ಥಳಗಳು ನಮಗೆ ಕಂಡು ಬರ್ತವೆ. ನಾವು ಇಂದು ನಮ್ಮ ಕನ್ನಡ ನಾಡಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಕೆಲವು ವಿಶ್ವ ಪಾರಂಪರಿಕ ತಾಣಗಳ ಒಂದು ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ವಿವರವನ್ನ ಇಂದು ತಿಳಿದುಕೊಳ್ಳೋಣ. ಕರ್ನಾಟಕದ ಅತ್ಯಂತ ಪ್ರಾಚೀನ ರಾಜಮನೆತನಗಳಲ್ಲಿ ಒಂದಾದಂತಹ, ಸಾಮ್ರಾಜ್ಯಗಳಲ್ಲಿ ಒಂದಾಗಿರ್ತಕ್ಕಂತಹ ವಿಜಯನಗರ ಸಾಮ್ರಾಜ್ಯದ ಕೆಲವು ಸ್ಮಾರಕಗಳನ್ನು ಸಹ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಗಿದೆ. ಹಂಪಿ ಅಂತಕ್ಕಂತಹ ನೆಲೆಯಲ್ಲಿ ಹಲವಾರು ಸ್ಥಳಗಳನ್ನ, ಐತಿಹಾಸಿಕ ಸ್ಥಳಗಳನ್ನ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಗಿದೆ. ಅದರಲ್ಲಿ ನಾವು ಕೆಲವನ್ನು ನೋಡೋದಾದ್ರೆ ಮುಖ್ಯವಾಗಿ ವಿರೂಪಾಕ್ಷ ದೇವಾಲಯ, ಅದು ಬಿಟ್ರೆ ಕಮಲ್ ಮಹಲ್ ಅಂತಕ್ಕಂತಹ ಒಂದು ಸ್ಮಾರಕವಿದೆ. ಈ ಒಂದು ಸ್ಮಾರಕ ನಮಗೆ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಂಡು ಬರುತ್ತೆ. ಇದು ಈ ಸ್ಮಾರಕದ ವೈಶಿಷ್ಟ್ಯತೆ. ಮತ್ತೆ ನಮಗೆ ಮಹಾನವಮಿ ದಿಬ್ಬ ಅಂತಕ್ಕಂತಹ ಒಂದು ಸ್ಮಾರಕ ಕಂಡು ಬರುತ್ತದೆ, ಗಜಶಾಲೆ ಅಂತಕ್ಕಂತಹ ಸ್ಮಾರಕ ಕಂಡು ಬರ್ತವೆ. ಇವೆಲ್ಲವುಗಳಿಗಿಂತ ಮಿಗಿಲಾದಂತಹ ಒಂದು ಸ್ಮಾರಕ ಎಂದರೆ ಹಂಪಿಯಲ್ಲಿ ಇರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಚಿರಪರಿಚಿತವಾಗಿರ್ತಕ್ಕಂತಹ ಕಲ್ಲಿನ ರಥ. ಈ ಒಂದು ಕಲ್ಲಿನ ರಥ ಆಗಿರ್ತಕ್ಕಂಥದ್ದು ಸಹ ಹಂಪಿಯ ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಕೆತ್ತನೆಗಳಲ್ಲಿ ಒಂದಾಗಿದೆ. ಈ ಒಂದು ಎಲ್ಲ ಸ್ಮಾರಕಗಳನ್ನು ಸಹ ವಿಶ್ವ ಪರಂಪರಾ ತಾಣಗಳ ಒಂದು ಪಟ್ಟಿಗೆ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಸೇರಿಸಲಾಗಿದ್ದು, ಎರಡನೇ ಸ್ಥಳ ಯಾವುದಪ್ಪ ಅಂತಂದ್ರೆ ನಾವು ಪಟ್ಟದಕಲ್ಲು ಅಂತಕ್ಕಂಥ ಒಂದು ಸ್ಥಳವನ್ನು ನೋಡಬಹುದು. ಪಟ್ಟದಕಲ್ಲು ಇದರ ಹಳೆಯ ಹೆಸರು ಕಿಸುವಳಲು ಅಥವಾ ಕಿಸುವಳಲ್ ಎಂದು ಕರೆಯುತ್ತಾರೆ. ಬಾದಾಮಿ ಚಾಲುಕ್ಯರ ಪ್ರಮುಖ ಸ್ಥಳಗಳಲ್ಲಿ ಇದು ಸಹ ಒಂದಾಗಿದ್ದು, ನೋಡಿ, ಮೊಟ್ಟ ಮೊದಲಿಗೆ ಒಂದು ದೇವಾಲಯ ಯಾವ ರೀತಿ ಇರಬೇಕು ಮತ್ತು ದೇವಾಲಯಗಳ ಪ್ರಯೋಗವನ್ನು ಮಾಡಿರ್ತಕ್ಕಂಥದ್ದು ಪಟ್ಟದಕಲ್ಲಿನಲ್ಲೇ ಅನ್ನುವ ಒಂದು ಇತಿಹಾಸವನ್ನು ನಾವು ಕರ್ನಾಟಕದ ಇತಿಹಾಸ ಓದಬೇಕಾದ್ರೆ ಓದ್ತೀವಿ. ಇಡೀ ಒಂದು ಪಟ್ಟದಕಲ್ಲನ್ನ ದೇವಾಲಯಗಳ ಪ್ರಯೋಗಶಾಲೆ ಅಂತ ವಾಸ್ತುಶಿಲ್ಪದ ಇತಿಹಾಸದಲ್ಲಿ ಕರೆದಿದ್ದಾರೆ. ಈ ಒಂದು ಪಟ್ಟದಕಲ್ಲಿನಲ್ಲಿಯೂ ಸಹ ನಮಗೆ ಗಳಗನಾಥ ದೇವಾಲಯ, ಪಾಪನಾಥ ದೇವಾಲಯ, ವಿರೂಪಾಕ್ಷ ದೇವಾಲಯ, ಜಂಬುಲಿಂಗೇಶ್ವರ ದೇವಾಲಯ ಮುಂತಾದಂತಹ ಹಲವಾರು ಐತಿಹಾಸಿಕವಾಗಿರ್ತಕ್ಕಂತಹ ದೇವಾಲಯಗಳನ್ನು ನಾವು ನೋಡ್ಬೋದು. ಈ ಯುನೆಸ್ಕೋದವರು ಈ ಒಂದು ಸ್ಥಳವನ್ನು ಸಹ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಿದ್ದಾರೆ.
ಮೂರನೆಯದಾಗಿ ಕರ್ನಾಟಕದಲ್ಲಿ ಇರತಕ್ಕಂತಹ ಪಶ್ಚಿಮ ಘಟ್ಟಗಳು. ನಮ್ಮ ಪಶ್ಚಿಮ ಘಟ್ಟಗಳಾಗಿರ್ತಕ್ಕಂಥದ್ದು ಸುಮಾರು ಏಳು ಸಾವಿರ ವಿವಿಧ ಬಗೆಯ ಹೂವಿನ ಒಂದು ಜಾತಿಯ ಸಸ್ಯಗಳನ್ನ ಹಾಗೂ ಸುಮಾರು ನೂರ ಮೂವತ್ತೊಂಬತ್ತು ಸಸ್ತನಿಗಳನ್ನ ಒಳಗೊಂಡಿರ್ತಕ್ಕಂತಹ ಈ ಮಲೆನಾಡನ್ನ ನಮ್ಮ ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ. ಕರ್ನಾಟಕದ ನಾಲ್ಕನೇ ವಿಶ್ವ ಪಾರಂಪರಿಕ ಸ್ಥಳ ಎಂದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೊಯ್ಸಳರ ದೇವಾಲಯಗಳನ್ನ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿತ್ತು. ಅಂದರೆ ಈ ಎರಡು ಸ್ಥಳಗಳು ಬೇಲೂರು ಹಾಗೂ ಹಳೆಬೀಡು ಅಂತಕ್ಕಂತಹ ಎರಡು ದೇವಾಲಯಗಳು. ಯಾ- ಈ ಎರಡು ಸಹ ವಿಶ್ವ ಪಾರಂಪರಾ ತಾಣಗಳ ಪಟ್ಟಿಗೆ ಸೇರಿದ್ದು, ಹೊಯ್ಸಳರು ತಮ್ಮ ಒಂದು ಕಾಲದಲ್ಲಿ ವಾಸ್ತುಶಿಲ್ಪಕ್ಕೆ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದರು. ಅಂದ್ರೆ ಇವರು ತಮ್ಮದೇ ಆಗಿರ್ತಕ್ಕಂತಹ ವಾಸ್ತುಶಿಲ್ಪವನ್ನ ಬಳಸಿ ನೈಜತೆಯಿಂದ ಅತ್ಯಂತ ಅದ್ಭುತವಾಗಿ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದರು. ಅದರಲ್ಲೂ ಇವರ ಒಂದು ವಾಸ್ತುಶಿಲ್ಪವನ್ನು ನಾವು ನೋಡೋದಾದ್ರೆ, ಇವರ ಒಂದು ಕಾಲದಲ್ಲಿ ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ ಹಾಗೂ ಪಂಚಕೂಟ, ಅಂದ್ರೆ ಒಂದು ಗರ್ಭಗೃಹ, ಎರಡು ಗರ್ಭಗೃಹ, ಮೂರು ಗರ್ಭಗೃಹ, ನಾಲ್ಕು ಗರ್ಭಗೃಹ ಹಾಗೂ ಐದು ಗರ್ಭಗೃಹಗಳು ಉಳ್ಳಂತಹ ದೇವಾಲಯಗಳನ್ನ ಇವರ ಒಂದು ಕಾಲದಲ್ಲಿ ನಿರ್ಮಾಣ ಮಾಡಿದ್ದು, ಇವರ ವಾಸ್ತುಶೈಲಿಯಲ್ಲಿಯೇ ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಶೈಲಿಯಾಗಿದ್ದು, ಈ ಒಂದು ಶೈಲಿಯಿಂದಲೂ ಸಹ ಇವರ ದೇವಾಲಯಗಳು ನಮ್ಮ ಒಂದು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ಪಡೆಗೊಂಡಿವೆ. ಇದರ ಜೊತೆಗೆ ಇತ್ತೀಚೆಗೆ ಅಂದರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರತಕ್ಕಂತಹ ಸೋಮನಾಥಪುರದಲ್ಲಿ ಇರತಕ್ಕಂತಹ ಕೇಶವ ದೇವಾಲಯವು ಸಹ ವಿಶ್ವ ಪಾರಂಪರಾ ತಾಣಗಳ ಪಟ್ಟಿಗೆ ಸೇರಿರ್ತಕ್ಕಂಥದ್ದು. ಐದನೆಯದಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಸೇರಿಸಿರ್ತಕ್ಕಂತಹ ಮತ್ತೊಂದು ಸ್ಥಳ ಯಾವುದಪ್ಪ ಅಂತಂದ್ರೆ ಶ್ರೀರಂಗಪಟ್ಟಣದ ದ್ವೀಪ ಪಟ್ಟಣಗಳ ಒಂದು ಸ್ಮಾರಕಗಳು ಸಹ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ. ಇವು ಸಹ ಅತ್ಯಂತ ನೈಜತೆಯಿಂದ ಕೂಡಿದ್ದು ಕರ್ನಾಟಕದ ಇತಿಹಾಸದಲ್ಲಿ ತಮ್ಮದೇ ಆಗಿರತಕ್ಕಂತಹ ಪ್ರಮುಖ ಪಾತ್ರವನ್ನು ವಹಿಸಿವೆ. ಆರನೆಯದಾಗಿ ದಖನ್ ಸುಲ್ತಾನರ ಸ್ಮಾರಕಗಳು ಹಾಗೂ ಕೋಟೆಗಳನ್ನು ಸಹ ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೇ ವಿಶ್ವ ಪಾರಂಪರಿಕ ತಾಣಗಳ ಒಂದು ಪಟ್ಟಿಗೆ ಸೇರಿಸಲಾಗಿದೆ. ಇವು ಸಹ ತಮ್ಮದೇ ಆಗಿರ್ತಕ್ಕಂತಹ ಮಹತ್ವವನ್ನು ಹೊಂದಿದ್ದು, ಇವುಗಳ ಮುಖ್ಯ ಲಕ್ಷಣ ಏನಪ್ಪಾ ಅಂತಂದ್ರೆ ಈ ಸ್ಮಾರಕಗಳು ಕೆಲವು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ಸ್ಮಾರಕಗಳು ಸಹ ಇತಿಹಾಸದಲ್ಲಿ ವಿಶ್ವ ಪಾರಂಪರಾ ತಾಣಗಳ ಒಂದು ಪಟ್ಟಿಗೆ ಸೇರಿರ್ತಕ್ಕಂತಹ ಸ್ಮಾರಕಗಳಾಗಿದೆ. ಅವಾವುವೆಂದರೆ ಕಲಬುರಗಿ ಜಿಲ್ಲೆಯ ಬಹುಮನಿ ಸ್ಮಾರಕಗಳು, ಬೀದರ್ ಜಿಲ್ಲೆಯ ಬರೀದ್ ಶಾಹಿ ಹಾಗೂ ಬಹುಮನಿ ಸ್ಮಾರಕಗಳು ಹಾಗೂ ಬಿಜಾಪುರದ ಆದಿಲ್ ಶಾಹಿ ಸ್ಮಾರಕಗಳು. ಈ ಎಲ್ಲ ಸ್ಮಾರಕಗಳು ಸಹ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರಿದೆ. ಈ ರೀತಿಯಾಗಿ ಕರ್ನಾಟಕದ ಆರು ಪ್ರಮುಖ ಸ್ಥಳಗಳನ್ನು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿ ಎಂದು ಯುನೆಸ್ಕೋದವರು ಗುರುತಿಸಿ ಇಂದಿಗೂ ಸಹ ನಮ್ಮ ಒಂದು ಕರ್ನಾಟಕ ಇತಿಹಾಸಕ್ಕೆ ಮಹದುಪಕಾರವನ್ನು ಮಾಡಿದ್ದಾರೆ. ನೋಡಿ, ವಿಶ್ವ ಪಾರಂಪರಿಕ ತಾಣಗಳು ಅಂತಂದ್ರೆ ಒಂದು ಸಾಮ್ರಾಜ್ಯದ ಅಥವಾ ಒಂದು ಸಂಸ್ಕೃತಿಯ ಪ್ರತೀಕ ಅಥವಾ ಒಂದು ಸಾಮ್ರಾಜ್ಯದ ಸಂಸ್ಕೃತಿಯನ್ನು ಉಳಿಸುವ ಅಥವಾ ನೈಸರ್ಗಿಕ ನೆಲೆಗಳನ್ನು ಉಳಿಸುವ ಹಾಗೂ ಐತಿಹಾಸಿಕ ಸ್ಥಳಗಳನ್ನ ಉಳಿಸುವ ಒಂದು ಕಾರ್ಯವನ್ನು ಯುನೆಸ್ಕೋದವರು ಇಂದಿಗೂ ಸಹ ಮಾಡುತ್ತಿದ್ದಾರೆ. ಅದೇ ರೀತಿಯಲ್ಲಿ ವಿಶ್ವದಾದ್ಯಂತ ಹಲವಾರು ಸ್ಮಾರಕಗಳನ್ನ ಪ್ರತಿ ವರ್ಷ ಈ ಒಂದು ಪಟ್ಟಿಗೆ ಸೇರಿಸ್ತಾನೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದ ಆರು ಸ್ಥಳಗಳು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದ್ದು, ಈ ಒಂದು ಸ್ಥಳಗಳನ್ನ ನಿಜವಾಗಿಯೂ ಸಹ ಪ್ರತಿಯೊಬ್ಬ ಕನ್ನಡಿಗನು ತಮ್ಮ ಒಂದು ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ನೋಡಿ ಕರ್ನಾಟಕದ ಇತಿಹಾಸವನ್ನ ಉಳಿಸಿ ಬೆಳೆಸಲು ಆ, ತಮ್ಮದೇ ಆಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ಕೊಡುಗೆಯನ್ನ ನೀಡಬೇಕೆಂದು ಈ ಮೂಲಕ ತಮ್ಮೆಲ್ಲರಲ್ಲಿಯೂ ಸಹ ನಾನು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.